K I A D B ಭೂಸ್ವಾಧೀನ ಕೈಬಿಡುವಂತೆ ಸಚಿವರ ಮನೆಗೆ ಹೊರಟಿದ್ದ ರೈತರನ್ನು ಪೊಲೀಸರು ತಡೆದಿದ್ದು, ಪೊಲೀಸರ ಕ್ರಮದಿಂದ ಕುಪಿತರಾದ ರೈತರು ವಿಷ ಸೇವಿಸಿ ಅಸ್ವಸ್ಥರಾಗಿದ್ದಾರೆ. ವೆಂಕಟೇಶ್ ಎಂಬ ರೈತ ಅನ್ನದಲ್ಲಿ ವಿಷ ಬೆರೆಸಿ ಸೇವಿಸಿದ್ದು, ಕೆಲ ಸಮಯದಲ್ಲಿಯೇ ಅಸ್ವಸ್ಥರಾಗಿದ್ದಾರೆ. ಕೂಡಲೇ ಎಚ್ಚೆತ್ತು ವಿಷ ಸೇವಿಸಿದ ರೈತನನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ದೇವನಹಳ್ಳಿಯ ಚನ್ನರಾಯಪಟ್ಟಣದಲ್ಲಿ ರೈತರ ಪ್ರತಿಭಟನೆ ನಡೆಯುತ್ತಿದ್ದು, ರೈತರು ಮತ್ತು ಪೊಲೀಸರ ನಡುವೆ ತಳ್ಳಾಟ ನೂಕಾಟ ನಡೆದು ಸ್ಥಳದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಆಹಾರ ಸಚಿವ ಕೆಎಚ್ ಮುನಿಯಪ್ಪ ಅವರ ನಿವಾಸಕ್ಕೆ ತೆರಳಲು ರೈತರು ಮುಂದಾದಾಗ ಪೊಲೀಸರು ಅಡ್ಡಿಪಡಿಸಿದ ಪರಿಣಾಮ ರೈತರು ವಿಷ ಸೇವಿಸಿದ್ದಾರೆ.
ನಾವು ಕೆ ಎಚ್ ಮುನಿಯಪ್ಪನವ್ರ ಮತ್ತೆ ಹೋಗಕ್ಕ ಅದಕ್ಕ ಪೊಲೀಸ್ ದೌರ್ಜನ್ಯದಿಂದ ನಮ್ನೆಲ್ಲ ಅಡ್ಡಾಕ್ಯವ್ರಿ ಇಲ್ಲಿ. ಯಾ ಯಾ ಪೊಲೀಸು, ಯಾ ಜಫೇದಾರು, ಯಾ ಮಿನಿಸ್ಟರ್ ಬಂದ್ರು ನಮ್ ನ್ಯಾಯ ದೊರಕಿಸ್ಕೊಡ್ತಾ ಇಲ್ಲ. ಅದಕ್ಕೆ ನಾವು ಹೋಗೋ ಅನ್ನ ನಿಲಾಕೊಂಡು ಇಲ್ಲಿ ಅಡ್ಡಾಕೊಂಡವ್ರೆ. ಹಾ, ಬಾಲ್ಡಾಲು ತಗೊಂಡ್ ಬಂದ್ ಮಡ್ಕೊಂಡವ್ರೆ. ಎಲ್ಲ ತಿಂದ್ಬಿಟ್ಟು ಇಲ್ಲೇ ಮಲ್ಕೋತೀರಿ. ಅದೆಷ್ಟು ಜನ ಅರೆಸ್ಟ್ ಮಾಡೋಣ ಮಾಡ್ಲಿ, ಇಲ್ಲ ಇಲ್ಲೇ ಸಾಯನ ಸಾಯ್ತೀರಿ. ಅದೇನೇನ್ ಮಾಡ್ತಾರ ಮಾಡ್ಲಿ. ಇವ್ರು ಹೇಳಿದ್ದೆಲ್ಲ ಕೇಳ್ಕೊಂಡ್ ಕೇಳ್ಕೊಂಡು ನಮ್ಗ್ ಸಾಕಾಗಿದೆ. ತಟ್ಟೆಗಳು ಎತ್ಕೊಂಡು ಹೋಗೋಣ ಅಮ್ಮ ಅಪ್ಪ ಅಂತ ನಾವು ಮೂರ್ ವರ್ಷದ ಮೇಲೆ ಮೂರು ಎರಡು ಮೂರ್ ದಿನ ಆಗೈತೆ.
ಮಾಡ್ತಾ ಇದ್ರಿ.
ಇದಕ್ಕೂ ಮೊದಲು ಸಚಿವರನ್ನು ಇಲ್ಲಿಗೆ ಕರೆಸಿ, ಇಲ್ಲ ಅವರ ಮನೆಗೆ ಹೋಗಲು ಬಿಡಿ ಎಂದು ರೈತರು ಆಗ್ರಹಿಸಿದ್ದಾರೆ. ಇದಕ್ಕೆ ಪೊಲೀಸರು ಅಡ್ಡಿಪಡಿಸಿದ್ದಾರೆ. News bureau, C T V news, Devanahalli.